ಅವತ್ತು ಅವ್ವನ್ ಕೇಳಿದೆ ಮಗ ಹೆಂಗಿರೋದು ಅಂತ. ಅವ್ವ ಚೆನ್ನಾಗದೆ ಅಂತಿತ್ತು. ಸುಮ್ಮನೆ ನಾನು ಅದಿದ್ದು ಗಾಬರಿಗೆ ಏನು ಕೇಳಕ್ಕೆ ಹೋಗ್ಲಿಲ್ಲ. ಏ, ಚೆನ್ನಾಗಿರೋದಂತೆ ಮಗ, ಭಾರಿ ಚೆನ್ನಾಗಿರೋದಂತೆ. ಅಣ್ಣನೂ ಚೆನ್ನಾಗವನೆ, ಪಾರ್ವತಿನೂ ಚೆನ್ನಾಗವಳೆ, ಮಗ ಚೆನ್ನಾಗಿರಕ್ಕಿಲ್ವಾ? ಒಯ್ತೀನಿ, ನನ್ನ ಹಳ್ಳಿ ಮಗ ಸಖತ್ತಾಗಿರ್ತಾನೆ. ಏನೋ ಸೂರ್ಯ ಅವರೇ ಕರೆದ ತಕ್ಷಣ ಬರ್ತೀನಿ ಅಂತ ಅಂದ್ರು. ಅಲ್ಲ ರುಕ್ಮಿಣಿ ಅದಕ್ಕೆ ಹಂಗಾಗಳು ಒಂದೊಂದ್ಸಲಿ ಚೆನ್ನಾಗಿರ್ತಾಳೆ, ಒಂದೊಂದ್ಸಲಿ ಒಂದೊಂದ್ಸಲಿ ಒಂಥರ ಅವಳೊಳೆ ಮುಸ್ ಮುಸುಂಡಿ ಥರ ಆಡ್ತಾಳಲ್ಲ. ಬಂದಿದ್ರೆ ಆಯ್ತಿಲ್ವ ಮಗಿ ನೋಡಕ್ಕೆ? ಬರ್ದರು ಇರ್ಲಿ ತಕೋ ನಂಗೇನು. ನಾನು ಹೆಚ್ಚುಕಟ್ಟಿಗೆ ಕೂಸು ನೋಡ್ಕೊ ಬರ್ತೀನಿ ಕಣಪ್ಪ. ಅಣ್ಣನೂ ಒಯ್ತೀನಿ ಅಂತಿದ್ದ. ಅಣ್ಣನೂ ಪಾರ್ವತಿ ಮನೆಗೆ ಹೋಗಿರೋನೋ ಇಲ್ವೋ ಅದು ಗೊತ್ತಿಲ್ಲ. ನೋಡಕತ್ತಿದೆ, ಬಂದಿದ್ರೆ ಅಣ್ಣನೂ ಅಲ್ಲಿಗೆ ಬಂದಿರ್ತಾನೆ. ಅಲ್ಲ ಅವ್ವ ಯಾಕಂಕಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡಿರ್ಬೇಕು ತಾನೆ ಮಗಿನ. ಮುಟ್ನೂ ಇಲ್ಲ ಅಂತ ಅಂತಾಳೆ ಅವತ್ತು. ಅಲ್ಲ ಎತ್ಕೊಂಡಿದ್ರೆ ಏನಾಯ್ತಿತ್ತು ಮಗಿನ? ಏ, ಚೆನ್ನಾಗಾಡ್ತಾಳೆ ಅವ್ವ ನೋಳೆಯ. ಏನಾರು ಮಾಡಲಿ. ಅಣ್ಣನ ಫೋಟೋ ಕಳಿಸು ಅನ್ಬೋದಾಗಿತ್ತು ಮಗಿದ. ಅರೆ ಫೋನ್ಗಿನಲ್ಲಿ ಫೋಟೋ ತೆಗಿಯಂಗಿಲ್ಲ ಮಗಿದ ಅಂತಾರಲ್ಲ, ಅದಕ್ಕೆ ಕಳಿಸು ಅನ್ನಿಲ್ಲ, ಏನು ಅನ್ನಿಲ್ಲ. ಸೂರ್ಯ ರೆಡಿ ಆದ್ರು ಕಣೆ ಇಲ್ವೋ ಅದು ಗೊತ್ತಿಲ್ಲ. ರೀ ರೀ ಎಲ್ಲಿದ್ದೀರಾ? ಅಲ್ಲ ನಂದಿನಿ, ಸೂರ್ಯ ಎಲ್ಲೋದ್ರು? ಏ ಅಲ್ಲೇ ರೆಡಿ ಆಯ್ತಿದ್ರಲ್ಲ, ಅಲ್ಲೇ ಇರಬೇಕು ನೋಡ ಆಚಲಿ. ಅಲ್ಲ ಅಲ್ಲೆಲ್ಲ ಹುಡುಕ್ತೆ ನಾನೆಲ್ಲ ರೂಮಲ್ಲಿ ಇದ್ದಾರೇನೋ ಅನ್ಕೊ ಬಂದೆ, ಇಲ್ಲೂ ಇಲ್ವಾ? ಮತ್ತೆಲ್ಲೋದ್ರು? ರೆಡಿ ಆಗಿರ್ಬೇಕು ಅಂದ್ರೆ ಕಾರ್ಗಿರ್ತಾವ ಇದ್ದಾರೇನೋ ನೋಡುವೆ. ಏನು ಭರ್ಜರಿಯಾಗಿ ರೆಡಿ ಆಗ್ಬಿಟ್ಟಿದ್ಯಾ? ಬಾ ಅಂದ್ರೆ ಬರ್ಲಿಲ್ವಲ್ಲ, ಮಗ್ಗಿ ನೋಡ್ಕೊ ಬರಕಾಯ್ತದೆ ಅಂದ್ರೆ ಸಿಕ್ಕಿಲ್ಲ ಬಿಡು, ನಾಳೆ ಹೋಗಿ ನೋಡ್ಕೊ ಬರ್ತೀವಿ.
ಹಾಂ ಸರಿ, ಹೋಗಿ ನೋಡ್ಕೊಂಡು ಬಾ, ನಾನು ಕೆಲಸ ಇದೆ. ನಿನಗೇನು ಕೆಲಸ ಇಲ್ಲ, ಆರಾಮಾಗಿ ಮನೇಲಿ ಇರ್ತೀಯ. ನನಗೂ ಏನು ಕೆಲಸ ಇಲ್ವಾ? ನಿನಗೆ ಒಂದು ಸ್ವಲ್ಪ ಗೊತ್ತಾಗತ್ತಿಲ್ವಾ ನಂದಿನಿ? ಹಿಂಗಂತಳೆಲ್ಲ ರುಕ್ಮಿಣಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ. ಮನೇಲಿ ಒಂದು ಸ್ವಲ್ಪ ಕೆಲಸ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಏನಾದರೂ ಅನ್ಸಲ್ವಾ ನಿನಗೆ? ಅಲ್ಲ ನೀನು ಯಾಕಂಗಡಿ ನೀನು ಇಷ್ಟ ಇದ್ದರೆ ಮಾಡು, ಇಲ್ಲ ಅಂದ್ರೆ ಇನ್ನು ನಾನು ಮಾಡುವಂತ ನಿನ್ಗೇನು ಕೆಲಸ ಹೇಳಕ್ಕೆ ಬಂದೆ ನಾನು? ಇದು ಯಾತಕ್ಕೆ ಹಿಂಗೆ ಮಾತಾಡ್ತಿದ್ದಿಲ್ಲ ನೀನು? ಇಷ್ಟ ಇದ್ರೆ ನೀನು ಮಾಡು, ಇಲ್ಲಾಂದ್ರೆ ಇಲ್ಲ. ಅದು ಬಿಟ್ಬಿಟ್ಟು ನೀನು ನನಗೆ ಕೆಲಸ ಮಾಡೋಕ್ಕಿಲ್ವಾ, ಹಂಗೆ ಹಿಂಗೆ ಅಂತ ಹೇಳ್ತಿದ್ಯಲ್ಲ. ಏಯ್ ಸುಮ್ಮನೆ ಯಾತಗೆ? ನಮ್ಮ ಮನೇಲಿ ನನಗೆ ಯಾರು ಹಂಗೆ ಕೆಲಸ ಮಾಡು ಹಿಂಗೆ ಕೆಲಸ ಮಾಡು ಅಂತ ಯಾರೂ ಬಲವಂತ ಮಾಡಿಲ್ಲ. ಇಲ್ಲೂ ಅಷ್ಟೇ, ಅತ್ತೆ ಆಗಲಿ ಮಾವಾಗಲಿ ಸೂರ್ಯವರಾಗಲಿ ಯಾರು ನನಗೆ ಬಲವಂತ ಮಾಡಿಲ್ಲ. ನನ್ನ ಕೈಲಿ ಎಷ್ಟಾಯ್ತದೆ ಅಷ್ಟು ಕೆಲಸ ಮಾಡ್ತೀನಿ. ಅದು ಬಿಟ್ಬಿಟ್ಟು ನೀನು ಅದಕ್ಕಿಂತ ಜಾಸ್ತಿ ಮಾಡು ಅಂದರೆ ಏನು ಕೆಲಸ ಮಾಡಬೇಕು? ಇವತ್ತು ಅತ್ತೆಗೆ ಚಪಾತಿನೆಲ್ಲ ಓದ್ಕೊಟ್ಬಿಟ್ಟು ಬಂದೀನಿ, ಆಮೇಲೆ ಪಲ್ಯ ಮಾಡೋಕ್ಕೆ ಎಲ್ಲ ತರಕಾರಿನೂ ಕುಯ್ ಕೊಟ್ಬಿಟ್ಟು ಬಂದೀನಿ, ಅನ್ನ ಮಾಡೀನಿ, ಮುದ್ದೆ ಮಾಡೀನಿ, ಅನ್ನ ಸಾಂಬಾರೆಲ್ಲ ಮಾಡೀನಿ. ನೀನೇನು ಕಡ್ದು ಕಟ್ಟೆಕಿವ್ನಿ ಅಂದ್ಬಿಟ್ಟು ಹೋಗುವತ್ತ ಹಿಂಗೆ ಚಕ್ರ ತೆಗ್ದಿದ್ದಿ, ನೀನೇನು ಮಾಡಿದ್ದಿ? ಎಲ್ಲನೂ ನನಗೆ ಹೇಳ್ತಿದ್ಯಲ್ಲ. ನೀನು ನಾನು ಯಾವತ್ತೂ ಏನು ಕೆಲಸ ಮಾಡಿದ್ದೆ ನೋಡಿಲ್ಲಪ್ಪ. ಅವಕ್ಕ ಗಂಗಾಕೊಂಡ್ ಬತ್ತೀಯ, ಹಂಗೆ ಮಾಡಿ ಗಂಗಕ್ಕ, ಹಿಂಗೆ ಮಾಡಿ ಗಂಗಕ್ಕ ಅಂತಿದ್ದಿ. ಬಟ್ಟೆ ಹೋಗಿವ್ರಿಗೆ ಬಂದ್ಬಿಟ್ಟು ಹೊಸಿ ಕ್ಲೀನಾಗಿ ಹೋಗಿರಿ ಅಂತಿದ್ದಿ. ಗಾರ್ಡನ್ ಅವ್ರಿಗೆ ಬಂದ್ಬಿಟ್ಟು ಹೊಸಿ ಹೆಚ್ಚು ನೀರು ಹಾಕು ಅಂತಿದ್ರಿ. ಮನೆ ಒರ್ಸೋರ್ತವಕ್ಕೆ ಮನೆ ಕ್ಲೀನಾಗಿ ಒರ್ಸು ಅಂದ್ಬಿಡ್ತಿದ್ದಿ. ಅದೇ ನಿನ್ನ ಕೆಲಸ? ನಾನು ಕಷ್ಟಪಟ್ಟು ಕೆಲಸನಾರು ಮಾಡ್ತೀನಿ, ನೀನು ಬರೀ ಬಾಯಿಗೆ ಹೇಳ್ಬಿಟ್ಟು ಅದು ಮಾಡು ಅದು ಮಾಡು ಅಂತಿದ್ದೀರ. ಏ ಸುಮ್ಮನೆ ನನಗೆ ಹಂಗೆ ಸುಮ್ಮನೆ ಇದು ಹೊಟ್ಟೆ ಉರ್ಸ್ಬಾರ್ದು ಕಣಪ್ಪ. ಸೈಡ್ ಬಿಡು, ನನ್ನ ಮಗಿನ ನೋಡಕ್ಕೆ ಹೋಯ್ತವನಿ. ಸುಮ್ಮನೆ ಇಲ್ಲಿ ಹೋಗೋವತ್ತಲ್ಲಿ ಜಗಳ ಬೇರೆ ಕೆರಿಬೇಡ, ಏನಾದ್ರು ಮಾತಾಡೋಕಾಯ್ತದೆ ಬಂದ್ಬಿಟ್ಟು. ಅದು ಬಿಟ್ಬಿಟ್ಟು ಅಲ್ಲ, ನಿಂಗೇನು ಗೊತ್ತಾಯ್ಕಿಲ್ವಾ? ಏನು ಕೆಲಸ ಮಾಡಿಲ್ವಾ? ಕಣ್ಗೇನು ಮೊಳೆ ಪೆಟ್ಕೊಂಡಿದ್ದವ ನಿಮಗೆ? ಕಣ್ ಕಾಣಕ್ಕಿಲ್ವಾ ರುಕ್ಮಿಣಿ? ಅದು ಯಾತಿಕಾಗಿ ಮಾತಾಡಿ ನೀನು? ಅಷ್ಟು ಕೆಲಸ ಮಾಡ್ಕೊಡ್ತೀನಿ, ನೀನು ಕೆಲಸ ಮಾತಾಡಿ ಮಾಡೋದು ಮಾತ್ರ ಎಲ್ಲರಿಗೂ ಕಾಣ್ತದೆ, ನಾನು ಮಾಡೋದು ಯಾರಿಗೂ ಕಾಣಕ್ಕಿಲ್ವೇನೋ. ಬಿಡು ಸರಿ. ಅಲ್ಲ ಗಂಗಕ್ಕ ಬಂದಿಲ್ಲ ಅಂತ ಮೊನ್ನೆ ತಾನೇ ಇರೋ ಅಡುಗೆನೆಲ್ಲ ನಾನೇ ಮಾಡೀನಿ, ಎಲ್ಲ ಕೆಲಸನೂ ನಾನೇ ಮಾಡೀನಿ. ಅದಕ್ಕೂ ನೀನು ಈ ಥರ ಮಾತಾಡ್ತಿದ್ಯಲ್ಲ. ಚೆನ್ನಾಗದೆ ಒಳೆಯ, ಚೆನ್ನಾಯ್ತಾ? ಸುಮ್ಮನೆ ಬಿಟ್ಬಿಡು ನನ್ನ, ಸುಮ್ಮನೆ ಹಿಂಗೆ ಕಾಟ ಕೊಡ್ಬೇಡ ನೀನು. ಯಾವಾಗ ನೋಡಿದ್ರು ಸುಮ್ಮನೆ ಹಿಂಗೆ ನೀನು. ಅದು ಯಾಕೆ ಹಿಂಗೆ ಅಡಿಯೋ ನನಗಂತೂ ಗೊತ್ತಿಲ್ಲ ಕಣಪ್ಪ.
ಅಲ್ಲ, ನಾನು ಹೇಳ್ತಿರೋದು ನಿನ್ನ ಬರೀ ಮನೆ ಕೆಲಸ ಮಾಡುವಂತ ಅಲ್ಲ. ಮಾವ ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ನಾನು ನೀನು ಹೋಗಿ ಅಲ್ಲಿ ಏನಾದರೂ ಕೆಲಸ ಮಾಡ್ಕೊಟ್ರೆ ಒಂದಿಬ್ರು ಹಾಳು ಕಡಿಮೆ ಆಗ್ತಾರೆ. ಅವಾಗ ಅಲ್ಲಿ ಬರೋ ಸ್ಯಾಲ್ರಿ ದುಡ್ಡು ಇಬ್ರಿಗೂ ಉಳ್ಕೊಳ್ಳೋದಿಲ್ವಾ? ಮನೆ ಮೇಂಟೈನ್ ಮಾಡೋದಕ್ಕಾಗೋದಿಲ್ವಾ? ಮನೆ ಕೆಲಸದವ್ರಿಗೆ ಸ್ಯಾಲ್ರಿ ಕೊಡೋಕ್ಕಾಗೋದಿಲ್ವಾ ಇಬ್ರು ಹೋಗಿ ದುಡಿದ್ರೆ ಅಲ್ಲಿ ಅಂತ ನಾನು ಹೇಳಿದ್ದು. ನಾನು ಮನೆ ಕೆಲಸ ಲೆಕ್ಕ ಕೂತಿದ್ದೀನಾ? ಅದೇ ಒಂದು 20 ಜನ ಕೆಲಸದವ್ರು ಇದ್ದಾರಂತೆ, ನೀನೊಂದು ನಾನೊಬ್ಳು, ಇಬ್ರು ಹೋದ್ರೆ ಇಬ್ರು ಕೆಲಸದವ್ರು ತೆಗ್ದಾಕ್ಬೋದು. ಆಮೇಲೆ ಸೂರ್ಯ ಅವರು ಹೋದ್ರೆ 3 ಜನನ ಕೆಲಸದವ್ರು ತೆಗಿಬೋದು. ಅವ್ರಿಗೆ ಮಾಮೂಲಿ ಹೆಲ್ಪರ್ಗೆ ಎಷ್ಟು ಕೊಡ್ತಾರೆ? ಒಂದು 15,000 15,000 ಕೊಡ್ತಾರೆ ಅನ್ಕೋ. ಇಬ್ರಿಗೂ 15,000 30,000. ಆಮೇಲೆ ಸೂರ್ಯ ಅವರು ಏನಾದರೂ ಮ್ಯಾನೇಜರ್ ಕೆಲಸದ ಏನಾದರೂ ವಹಿಸ್ಕೊಂಡ್ರೆ ಅವ್ರಿಗೊಂದು 25,000 ಕೆಲಸ ಇರುತ್ತೆ ಅನ್ಕೋ. ಅಲ್ಲೇನೇ ಆಗೋದಿಲ್ವಾ? ಒಂದು 50,000 ಉಳ್ಕೊಳ್ಳೋದಿಲ್ವಾ? ಅದು ಎಷ್ಟಕ್ಕೆ ಯೂಸ್ ಆಗುತ್ತೆ ಸ್ಯಾಲ್ರಿ ಎಲ್ಲ ಉಳ್ಕೊಂಡ್ರೆ ಅಂತ ನಾನು ಹೇಳಿದ್ದು. ನೀನು ಬರೀ ಒಂದು ಸ್ವಲ್ಪ ಬ್ರಾಡ್ ಮೈಂಡಿಂದ ಯೋಚನೆ ಮಾಡು. ಅದು ಬಿಟ್ಬಿಟ್ಟು ನೀನು ಯಾವಾಗಲೂ ನಾನು ಕೆಲಸ ಅಂದ ತಕ್ಷಣ ನೀನು ಬರೀ ಮನೇಲಿರೋ ಕೆಲಸದ ಬಗ್ಗೆ ಮಾತ್ರ ಥಿಂಕ್ ಮಾಡ್ತೀಯ. ರುಕ್ಮಿಣಿ ಅದನ್ನ ಬಂದ್ಬಿಟ್ಟು ಮಾತಾಡೋಕೈತದೆ, ಯೋಚನೆ ಮಾಡೋಕೈತದೆ, ಚೂರು ಸೈಡ್ ಬಿಡಿರಿ. ನಾನು ಮಗಿ ನೋಡಬೇಕು, ರಾತ್ರಿ ಎಲ್ಲ ನಿದ್ದೆನೆ ಮಾಡಿಲ್ಲ ಮಗಿ ನೋಡೋಕ್ಕಾಗಿ. ಸೈಡ್ ಬೈಲಿ ಬಂದ್ಬಿಟ್ಟು ಬೇಕಾದ್ರೆ ಏನಾದ್ರು ಮಾತಾಡೋಕೈತದೆ, ಏನೇನು ಇದ್ದದು ಎಲ್ಲನೂ ಯೋಚನೆ ಮಾಡಿ ಮಡಿಕೊಂಡಿರು. ಬಂದ್ಬಿಟ್ಟು ಹೇಳುವಂತೆ. ಏನು ಹೋಗಿ ಕೆಲಸ ಮಾಡಬೇಕಾ? ಎಲ್ಲಿ ಫ್ಯಾಕ್ಟ್ರಿಲ್ಲ? ಸರಿ ಕದ್ ಬಿಡು, ಹೋಗಿ ಮಾಡೋಕೈತದೆ. ಏನಾನು ಅಪ್ಲೋಡ್ ಮಾಡುವಂತಿದೆಯಾ? ನೀನು ಬಂದು ಮಾಡ್ತಿದ್ದಿ ತಾನೆ, ಮಾಡೋಕೈತದ ಬಿಡು.
ನಿನಗೇನು ಮ್ಯಾನೇಜರ್ ಕೆಲಸ ಎಲ್ಲ ಮಾಡಕ್ಕೆ ಬರುತ್ತಾ? ಅದೆಲ್ಲ ನೋಡ್ಕೊಳ್ಳೋದು, ಅಕೌಂಟ್ಸ್ ಎಲ್ಲ ನೋಡ್ಕೊಳಕ್ಕೆ ಬರುತ್ತಾ?
ಏ ಅದೆಲ್ಲ ನನಗೇನು ಮಾಡೋಕ್ಕೆ? ಬೇಕಾದ್ರೆ ಏನಾದ್ರು ಪ್ಯಾಕೇಜಿಂಗ್ ಮಾಡ್ಕೊಡ್ತೀನಿ ತಗೋ. ಸುಮ್ಮನೆ ಅದನ್ನೆಲ್ಲ ತಲೆ ಕೆಡ್ಸ್ಕೊಳಕ್ಕಾಯ್ತಿಲ್ಲ ನನಗೆ. ಸರಿ ಸೈಡ್ ಬೈಲಿ ಹೋಗಿ ಹೋಗಿ ನಾನು ನಿನಗೆ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಏನಾದರೂ ಮಾಡ್ಕೊ, ಒಂದು ಸ್ವಲ್ಪ ಜೀವನದಲ್ಲಿ ಸೆಟಲ್ ಆಗೋಣ, ಉದ್ಧಾರ ಆಗೋಣ ಅನ್ನೋ ಬುದ್ಧಿ ಇಲ್ಲ ಅಷ್ಟೇ ಹೇಳ್ಕೊಡ್ತೀನಿ. ಬೇರೆಯವ್ರು ಯಾರು ಹೇಳ್ಕೊಡ್ತಾರೆ ಹಂಗೆ? ಸರಿ ಏನು ಹೇಳು, ನಿನ್ನ ಕಾಟ ಏನು? ಹೋಗಿ ಎಲ್ಲಿ ಕೆಲಸ ಮಾಡ್ಬೇಕು? ಅಲ್ಲ ಮಾಡಿದ್ರೆ ಆಗಲ್ವಾ? ಸುಮ್ಮನೆ ಮನೇಲಿ ಕುತ್ಕೊಳ್ಳೋದು ಬದಲು ಇಬ್ರು ಅಂತ ಹೇಳಿದ್ದು. ಅಲ್ಲ ಸೂರ್ಯ ಅವರು ಬೇಡ ಅಂದ್ರೆ ನಾನು ಕೇಳಿದ್ಕೆ. ಹೌದು, ಅವ್ರೇನು ಬೇಡ ಅಂತ ಹೇಳ್ತಾ ಇರ್ತಾರೆ ಯಾವಾಗ ನೋಡಿದ್ರು. ಹಾಗನ್ಬಿಟ್ಟು ನಾನು ನೀನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗುತ್ತಾ? ಅವ್ರನ್ನೇನು ಹೆಂಡ್ತಿರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹಾಗಂತಾರೆ, ಅತ್ತೆ ಮಾವನು ಅಷ್ಟೇ ಸೊಸೆಂತಿರು ಚೆನ್ನಾಗಿರ್ಲಿ ಅಂದ್ಬಿಟ್ಟು ಹಾಗಂತಾರೆ. ನಾವು ಹಾಗೆ ಕೂತ್ಕೊಳ್ಳೋಕ್ಕಾಗುತ್ತಾ? ನನಗೆ ಗೊತ್ತಿದ್ರೆ ನಾನು ಮೊದಲಿಂದ ಕೇಳ್ತಾ ಇದ್ದೆ, ಏನಾದರೂ ಕೆಲಸ ಇದ್ದರೆ ಹೇಳಿ ನಾನು ಮಾಡ್ತೀನಿ ಅಂತ. ಮೊದಲು ದುಡ್ಡೆಲ್ಲ ಉಳಿಸೋದು ಕಲಿಬೇಕು ಫ್ಯೂಚರ್ಗೆ. ಮಾವ ಎಲ್ಲ ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತಿದ್ರು ಪಾಪ. ಇವಾಗ ಅವ್ರಿಗೆ ಹುಷಾರಿಲ್ಲ, ಅವ್ರ ಜಾಗದಲ್ಲಿ ನಾವಾದರೂ ನಿಂತ್ಕೊಂಡು ಕೆಲಸ ಮಾಡ್ಕೋಬೇಕು. ಅವಾಗ ಅತ್ತೆ ಮಾವನಿಗೆ ಇಬ್ಬರಿಗೂ ಖುಷಿ ಆಗುತ್ತೆ, ಹೆಂಗೆ ಗಂಡ ಹೆಂಡ್ತಿರೆಲ್ಲ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೆಂಗೆ ಹೋಗ್ತಿದ್ದಾರೆ ಅಂತ. ಅದು ಬಿಟ್ಬಿಟ್ಟು ನಿನ್ನ ಪಾಡ್ ನೀನೊಂದು ರೂಮಲ್ಲಿ, ನನ್ನ ಪಾಡ್ ನಾನೊಂದು ರೂಮಲ್ಲಿ, ಸೂರ್ಯ ಅವರು ಲ್ಯಾಪ್ಟಾಪ್ ಇಟ್ಕೊಂಡು ಕೂತ್ಕೊಬಿಟ್ರೆ ಅತ್ತೆ ಮಾವನಿಗೆ ಏನು ಅನ್ಸೋದಿಲ್ಲ. ಯಾವಾಗ ನೋಡಿದ್ರು ಸುಮ್ಮನೆ ತಿನ್ಕೊ ಕೂತಿರ್ತಾರಲ್ಲ, ನನ್ನ ಮಗ ಎಷ್ಟು ಕಷ್ಟ ಪಡ್ತಾ ಇದ್ದಾನೆ ಅನ್ಸಲ್ವಾ? ಸರಿ ಮಗಿ ನೋಡ್ಕೊಂಡು ಬಂದ್ಬಿಡಕ್ಕಾಯ್ತದೆ. ನಾಳೆಯಿಂದ ಇಬ್ಬರು ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟು ಅಲ್ಲಿ ಯಾವ ಮೂಲೆಯಲ್ಲಿ ಕಸ ಗಿಸ ಇದ್ದದ್ದು ಇಬ್ರುವೇ ಅವು ಧೂಳು ದುಮ್ನೆಲ್ಲ ತಕ್ಕ ನಿಂತ್ಕೊಳ್ಳೋದ ಸೈಡು ಬೈಲಿಗೆ.
ಅಲ್ಲ ನಾನೇನು ಸೀರಿಯಸ್ ಆಗಿ ಹೇಳಿದ್ರೆ ಏನು ಕಾಮಿಡಿ ಮಾಡ್ತಿದ್ಯಲ್ಲ?
ಅಲ್ಲ ಕಣ್ ರುಕ್ಮಿಣಿ, ನಿಮ್ಗೆ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಿಲ್ವಾ? ಅದು ಯಾತಕ್ಕೆ ಏನು ಸೂರ್ಯನಾನಿಬ್ರು ಹೋಗ್ಬೇಕು ಅಂತ ಮಾಡಿದಿಲ್ಲ, ಟೈಮ್ ಹೋಗ್ಲಿ ಅಂದ್ಬಿಟ್ಟು ಹಂಗೆ ಅಡ್ಡಾಕ ನಿಂತಿದೀಯೋ?
ಅಲ್ಲ ಏನೋ ಒಳ್ಳೇದು ಹೇಳಿದ್ರೆ ನನಗೆ ಬೈಯಕ್ಕೆ ಬರ್ತೀಯಲ್ಲ, ಏನಾದರೂ ಮಾಡ್ಕೊ ಬಾ, ಹೋಗು ಬಾ. ಇವಳಿಗಂತೂ ಯಾವಾಗ ಏನು ಮಾತಾಡಬೇಕು ಅನ್ನೋದೇ ಗೊತ್ತಿಲ್ಲ. ಇವಾಗೆ ಮಾತಾಡ ಟೈಮ್ ಇದು. ಈ ಬೈಲಿ.
ಏನದು ಅಷ್ಟೊಂದರಿ ನೀವು ಮತ್ತೆ ರುಕ್ಮಿಣಿ ಅವರು ಅಷ್ಟೊಂದ್ರೆ ಡೀಪಾಗಿ ಡಿಸ್ಕಷನ್ ಮಾಡ್ತಿದ್ರಲ್ಲ?
ಏ ಸೂರ್ಯರೇ, ಏನೂ ಇಲ್ಲ ಕದ್ಬಿಡಿ, ಸುಮ್ಮನೆ ಹಂಗೆ ಮಾತಾಡ್ತಿದ್ದು. ಹಾಂ ಸೂರ್ಯವರೇ, ಅಲ್ಲೇ ಎಲ್ಲರೂ ಅಂಗಡಿ ಸಿಗ್ತದಲ್ಲ ಗೊಂಬೆ ಅಂಗಡಿಗಳು, ಅಲ್ಲೇ ನಿಲ್ಸ್ಬಿಡಿ. ಮಗಿಗೆ ಗೊಂಬೆಗಳು ಎಲ್ಲ ತಗೊಳಕೈತದೆ.
ಅಲ್ಲ, ಏನು ಮಾತಾಡ್ತಿದ್ದೀರಾ? ಮಗು ಇವಾಗಲೇ ಆಟ ಆಡುತ್ತಾ? ಈ ಟೈಮಲ್ಲೆಲ್ಲ ಇದು ತಗೊಂಡು ಹೋಗ್ತಾರಾ? ಏನಾದರೂ ಸ್ವೆಟರು, ಸಣ್ಣ ಸಣ್ಣ ಬಟ್ಟೆಗಳು ತಗೊಂಡು ಹೋಗ್ತಾರೆ. ಆಟ ಆಡೋದು ಮಗು ಇನ್ನೊಂದು ವರ್ಷ ಆದಮೇಲೆ ಅಲ್ವಾ?
ಏ ಸಿಕ್ಕಿಲ್ಲ, ತಗೊಂಡೋಗಿ. ಅದು ಉದ್ದಾದ್ಮೇಲೆ ಆಟ ಆಡ್ತದೆ ಕತ್ತೆ.
ಹಾಂ ಸರಿ ಬಿಡಿ, ತಗೊಂಡು ಹೋಗೋಣ. ಏನು ತಗೋಬೇಕು?
ಅದೇ ಮಗಿಗೆ ಆಟ ಆಡೋಕ್ಕೆ ಗೊಂಬೆಗಳು. ನೀವು ಹೇಳಿದ್ರಲ್ಲ ಸ್ವೆಟ್ರ್ ಬೇಕು ಅಂತ, ಸ್ವೆಟ್ರು, ಸಣ್ಣ ಸಣ್ಣ ಬಟ್ಟೆಗಳು. ಮಗ ಅಲ್ಲ, ಈ ಒಂದು ಇಷ್ಟು ದಿವಸ ಮಗಿಗೆ ಎಷ್ಟು ಯಾವ ಸೈಜ್ ಬೇಕು ಬಟ್ಟೆಗಳು? ಒಂದು ಸುಮಾರಾಗಿರೋವಾದ್ರೆ ಸಾಕು ಅಲ್ವಾ?
ಅಂಗಡಿಲೇ ಕೊಡ್ತಾರೆ, ಬನ್ನಿ ಅಲ್ಲೇ ಕೇಳೋಣ. ಎಷ್ಟು ದಿನ? ಒಂದು ಸ್ವಲ್ಪ ಇನ್ನೂ ಒಂದು ತಿಂಗಳಾಗಿಲ್ಲ ಅಲ್ವಾ?
ಇಲ್ಲ, ಇನ್ನೂ ಒಂದು ತಿಂಗಳಾಗಿಲ್ಲ. ಹ್ಞೂ, ಪಾರತಿಗೊಂದು ಚೆನ್ನಾಗಿರೋದು ಒಂದು ಸ್ವೆಟ್ರು, ಒಂದಲ್ಲ ಒಂದೆರಡು ಸ್ವೆಟ್ರು ತಗೊಳ್ಳಿ. ಆಮೇಲೆ ಸ್ಕಾಪು ತಲೆ ಕಟ್ಕೋತಾರಲ್ಲ ಅವು. ಆಮೇಲೆ ಇದು ತಗೋಬೇಕಾಯ್ತಲ್ಲ, ಆರೈಕೆ ಸಾಮಾನು ತಗೋಬೇಕು ಸೂರ್ಯ ಅವರೇ.
ಏನು ಮಾಡೋದಕ್ಕೆ ಅದು?
ಏ ಅಲ್ಲ, ಅದು ತಕೊ ಹೋಯ್ತಾರೆ ಕತೆ, ಅದನ್ನೇ ತಗೊಳ್ಳಿ. ಈ ಸಾಮಾನು, ಈ ಮನೆ ಸಾಮಾನು ಏನೇನು ಬೇಕು ಎಲ್ಲ ತಗೊಳ್ಳಿ.
ಮನೆ ಸಾಮಾನೆಲ್ಲ ತಗೋಬೇಕಾ? ಎಷ್ಟು ತಗೋಬೇಕು?
ಏ ಒಂದು ತಿಂಗಳಿಗೆ ಎಷ್ಟು ರೇಷನ್ ಬೇಕು ಅಷ್ಟು.
ಹಾಂ ಸರಿ ಬಿಡಿ, ತಗೊಳ್ಳೋಣ. ಮತ್ತೆ ಏನು ಹೇಳಲೇ ಇಲ್ವಲ್ಲ ನೀವು ಇದೆಲ್ಲ ತಗೋಬೇಕು ಅಂತ?
ಏ ನಾನೇನೋ ನಿಮ್ಗೆ ಗೊತ್ತಿರೋದೇನೋ ಅನ್ಕೊಂಡಿದ್ದೆ ನಾನು, ನಿಮ್ಗೆ ಗೊತ್ತಿಲ್ಲ ಅಂತ ನನಗೇನು ಗೊತ್ತು? ಏನು ತಗೊಳ್ಳಿ ಗೊತ್ತಾ? ಎಲ್ಲರೂ ತಗೊಳಕ್ ಹೋಗ್ಬಿಡಿ, ಬರೀ ಹೊಸೊಸಿ ಪಾಪುಗಳಿಗೆ ಸೋಪು, ಕ್ರೀಮು, ಅದು ಇದು, ಆಮೇಲೆ ಪಾರತಿಗೆ, ಆಮೇಲೆ ಒಂದು ಸ್ವಲ್ಪ ಅಕ್ಕಿ, ಆಮೇಲೆ ಕುಸ್ಕ್ಲಕ್ಕಿ, ಆಮೇಲೆ ರವೆ, ಅವಲಕ್ಕಿ, ಆಮೇಲೆ ಗೋಧಿ ಹಸಿಟ್ಟು, ಸಕ್ಕರೆ ಏನು ಬ್ಯಾಡಿ, ಕಲ್ ಸಕ್ಕರೆ, ಬೆಲ್ಲ, ಟೀ ಪುಡಿ ತಕೊಂಡ್ರೆ ಕೊಬ್ಬರಿಕಾಯಿ.
ಅಲ್ಲ ನಂದಿನಿ ಅವರು, ಇಲ್ಲೇ ಲೀಸ್ಟ್ ಹೇಳ್ತಾ ಕೂತ್ಕೊಂಡ್ಬಿಟ್ರಲ್ಲ, ಬನ್ನಿ ಅಂಗಡಿ ಹತ್ರ ನಿಲ್ಲಿಸ್ತೀನಿ, ಅಲ್ಲಿ ಹೇಳಿರಂತೆ.
ಸರಿ ನಡೀರಿ.
ನೀವು ಮೊದಲೇ ಹೇಳಿದ್ರೆ ಅಲ್ಲೇ ಬರ್ಬೇಕಾದ್ರೆ ಅಲ್ಲೇ ತಗೊಬರ್ಬೋದಿತ್ತಲ್ವಾ ಮಾಲಲ್ಲಿ ಹೋಗ್ಬಿಟ್ಟು.
ಅಲ್ಲ, ನಾನು ಮರ್ತ್ಕೊಬಿಟ್ಟೆ, ಈಗ ಜ್ಞಾಪನ ಆಯಿತು. ಹಂಗ್ತಾನೆ ಆರೇಕ ಸಾಮಾನೆಲ್ಲ ತಗೊಂಡು ಹೋಗ್ಬೇಕಲ್ಲ ಅಂತ ಅಂದ್ಬಿಟ್ಟು. ಇಲ್ಲಾಂದ್ರೆ ಅಲ್ಲಯ್ಯ ಆಗ್ಲೇ ಏನೇನು ಬೇಕು ಅಂದ್ಬಿಟ್ಟು ಅತ್ತೆ ಇಲ್ಲ ಹೂವನ್ನ ಯಾರನ್ನಾರು ಕೇಳ್ಬಿಟ್ಟು ಬರ್ಕೊಂಡು ಲೀಸ್ಟಲ್ಲಿ ತರ್ಬೋದಾಗಿತ್ತು. ನಾ ಮರ್ತೇ ಬಿಟ್ನಲ್ಲ. ಸರಿ ಬಿಡಿ, ಮುಂದೆ ಎಲ್ಲರೂ ನಿಲ್ಸಿ ಅಲ್ಲೇ ಚೆನ್ನಾಗಿರುತ್ತೆ ತಗೊಳ್ಳೋದ ಅಂಗಡಿಲಿ.
ಪಾಪು ನೋಡಿದ್ರೆ ತುಂಬ ಖುಷಿಯಾಗಿ ಹೋಗ್ತಿದ್ದೀರಾ.
ಅಲ್ಲ, ಆಗ್ಲೇ ನೋಡೋದ ಅಂತ ಅನ್ಕಣ್ಣ. ಏ ಮಾವಿಗೆ ಹುಷಾರಿಲ್ದಂಗೆ ಹೋಯ್ತಲ್ಲ, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ, ಹೆಂಗೆ ಕೇಳೋದು ಅಂತ. ಈಗ ಮಾವಸಿ ಪರವಾಗಿಲ್ವಲ್ಲ, ಹುಷಾರಾದ್ರಲ್ಲ, ಅದಕ್ಕೆ ತಾಳು ಹೆಂಗಿರುವೆ ಮಾವನ ಹುಷಾರಾದ್ರಲ್ಲ, ಸೂರ್ಯರುವೆ ಫ್ರೀ ಇದ್ರೆ ಕರ್ಕೋಗಕ್ಕಾಯ್ತದೆ ಅನ್ಬಿಟ್ಟಂಗೆ ಕೇಳಿದ್ದು. ನಾ ಏನು ಗ್ಯಾರಂಟಿ ಏನು ಕರ್ಕೊ ಹೋಯ್ತಾರೆ ಅಂತ ಅನ್ಕೊಂಡಿಲ್ಲ, ಕೇಳ್ಬಿಡೋದ ಒಂದ್ಸಲಿ. ಕರ್ಕೋರೆ ಕರ್ಕೋಗ್ಲಿ, ಕರ್ಕೋಗ್ದವ್ರು ಇಲ್ಲ, ಇನ್ನೇನು ಮಾಡೋಕ್ಕಾಗದು ಅನ್ಕಂಡೆ. ನನ್ನ ದೃಷ್ಟಕ್ಕೆ ಕರ್ಕೊ ಹೋಯ್ತೀನಿ ಅಂದ್ಬಿಟ್ರಲ್ಲ. ಮುಂದುವರಿಯುವುದು. ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರದ ಮತ್ತೆ.